Carmel Dhyana ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಆಗಸ್ಟ್ ನಾಲ್ಕನೇ ತಾರೀಕು ಸೋಮವಾರ. ಸಂತ ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಆ ಸ್ಥಳವನ್ನು ಬಿಟ್ಟು ದೋಣಿಯನ್ನು ಹತ್ತಿ ನಿರ್ಜನ ಪ್ರದೇಶಕ್ಕೆ ಒಬ್ಬಂಟಿಯಾಗಿ ಹೊರಟರು. ಇದನ್ನು ತಿಳಿದುಕೊಂಡ ಜನರು ಊರು ಊರುಗಳಿಂದ ಹೊರಟು ಗುಂಪು ಗುಂಪಾಗಿ ಅವರ ಹಿಂದೆಯೇ ಕಾಲ್ದಾರಿಯಲ್ಲಿ ನಡೆದುಕೊಂಡು ಹೋದರು. ಯೇಸು ದೋಣಿಯಿಂದ ಇಳಿದಾಗ ದೊಡ್ಡ ಜನಸಮೂಹ ಆಗಲೇ ಅಲ್ಲಿ ಸೇರಿತ್ತು. ಆ ಸಮೂಹವನ್ನು ಕಂಡು ಅವರ ಮನ ಕರಗಿತು. ಅವರಲ್ಲಿ ಅಸ್ವಸ್ಥರಾದವರನ್ನು ಗುಣಪಡಿಸಿದರು. ಸಂಜೆಯಾದಾಗ ಶಿಷ್ಯರು ಯೇಸುವಿನ ಬಳಿಗೆ ಬಂದು, ಇದು ನಿರ್ಜನ ಪ್ರದೇಶ, ಈಗಾಗಲೇ ಹೊತ್ತು ಮೀರಿ ಹೋಗಿದೆ, ಜನಸಮೂಹವನ್ನು ಕಳುಹಿಸಿಬಿಡಿ, ಹಳ್ಳಿ ಪಳ್ಳಿಗಳಿಗೆ ಹೋಗಿ ಅವರಿಗೆ ಬೇಕಾದ ತಿಂಡಿ ತಿನಸುಗಳನ್ನು ಕೊಂಡುಕೊಳ್ಳಲಿ ಎಂದರು. ಅದಕ್ಕೆ ಯೇಸು, ಅವರು ಹೋಗಬೇಕಾಗಿಲ್ಲ, ನೀವೇ ಅವರಿಗೆ ಊಟಕ್ಕೆ ಏನಾದರೂ ಕೊಡಿ ಎಂದರು. ಶಿಷ್ಯರು ಪ್ರತಿಯುತ್ತರವಾಗಿ, ನಮ್ಮ ಬಳಿ ಐದೇ ಐದು ರೊಟ್ಟಿ ಎರಡು ಮೀನುಗಳು ಮಾತ್ರ ಇವೆ ಎಂದರು. ಯೇಸು ಅವನನ್ನು ಇಲ್ಲಿಗೆ ತನ್ನಿ ಎಂದು ಹೇಳಿ ಜನರನ್ನು ಹುಲ್ಲಿನ ಮೇಲೆ ಕುಳಿತುಕೊಳ್ಳಲು ಅಪ್ಪಣೆ ಮಾಡಿದರು. ಬಳಿಕ ಆ ಐದು ರೊಟ್ಟಿಯನ್ನು ಎರಡು ಮೀನುಗಳನ್ನು ತೆಗೆದುಕೊಂಡು ಸ್ವರ್ಗದತ್ತ ಕಣ್ಣೆತ್ತಿ ನೋಡಿ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಿ ತರುವಾಯ ರೊಟ್ಟಿಯನ್ನು ಮುರಿದು ಶಿಷ್ಯರಿಗೆ ಕೊಟ್ಟರು. ಶಿಷ್ಯರು ಜನರಿಗೆ ಹಂಚಿದರು. ಎಲ್ಲರೂ ಹೊಟ್ಟೆ ತುಂಬ ತಿಂದು ತೃಪ್ತರಾದರು. ಉಳಿದಿದ್ದ ತುಂಡುಗಳನ್ನು ಒಟ್ಟುಗೂಡಿಸುವಾಗ ಅವು ಹನ್ನೆರಡು ಬುಟ್ಟಿಗಳು ತುಂಬ ಆದವು. ಊಟ ಮಾಡಿದವರಲ್ಲಿ ಹೆಂಗಸರು ಮಕ್ಕಳನ್ನು ಬಿಟ್ಟರೆ ಗಂಡಸರೇ ಐದು ಸಾವಿರ ಇದ್ದರು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇವರ ಶುಭ ಸಂದೇಶದಲ್ಲಿ ಯೇಸು ಒಂದು ನಿರ್ಜನ ಪ್ರದೇಶದಲ್ಲಿ ಐದು ಸಾವಿರ ಜನರಿಗೆ ಊಟವನ್ನು ನೀಡುವ ಆ ಅದ್ಭುತ ಕಾರ್ಯವನ್ನು ಓದುತ್ತೇವೆ. ಯೇಸುವಿನ ಬೋಧನೆಯನ್ನು ಕೇಳಲು ಅನೇಕರು ಬಂದಿದ್ದರು. ಕೆಲವರು ಆಹಾರವನ್ನು ತಂದಿದ್ದರು, ಇನ್ನು ಕೆಲವರು ಆಹಾರ ತರದೇ ಬಂದಿದ್ದರು, ಇನ್ನು ಕೆಲವರು ಆಹಾರ ಏನಾದರೂ ಸಿಗ್ಬೋದಂತ ಮನದಲ್ಲಿ ಎನಿಸಿ ಬಂದಿದ್ದರು. ಆದರೆ ಒಬ್ಬ ಬಾಲಕನಲ್ಲಿ ಸ್ವಲ್ಪ ತಿಂಡಿ ಇತ್ತು. ಅದು ಅವರಿಗೆ ಸಾಲದೆ ಹೋಗುತ್ತಿತ್ತು. ಐದೇ ಐದು ರೊಟ್ಟಿ ಎರಡು ಮೀನುಗಳು ಮಾತ್ರ. ಆದರೆ ಅವನ್ನು ಯೇಸುವಿನಲ್ಲಿಗೆ ತಂದಾಗ ಯೇಸು ಅದನ್ನು ಹಂಚಲು ಹೇಳಿದರು. ನಮ್ಮಲ್ಲಿ ಜಾಸ್ತಿ ಇದೆ ಅಂತ ನಾವು ಇತರರಿಗೆ ಕೊಡುವುದಲ್ಲ. ಏನು ನಮ್ಮಲ್ಲಿ ಅಲ್ಪ ಸ್ವಲ್ಪ ಇದೆ ಅದನ್ನು ಇತರರಲ್ಲಿ ಹಂಚಿದಾಗ ಆಗುವ ಸಂತೋಷ ಅಪಾರ. ಇಂಗ್ಲಿಷ್ನಲ್ಲಿ ಒಂದು ಗಾದೆ ಇದೆ, the joy that is shared is doubled, the sorrow that is shared often ಅಂತ. ನಮ್ಮಲ್ಲಿರುವ ಸಂತೋಷವನ್ನು ಇತರರಲ್ಲಿ ಹೆಂಚ್ ಹಂಚಿದಾಗ ಅದು ದ್ವಿಗುಣಗೊಳ್ಳುತ್ತದೆ. ನಮ್ಮಲ್ಲಿರುವ ದುಃಖವನ್ನು ಇತರರಲ್ಲಿ ತೋಡಿಕೊಂಡಾಗ ಅದು ಅರ್ಧ ಆಗ್ತದೆ ಅಂತ. ಹಾಗೆ ಇವತ್ತಿನ ಈ ಅದ್ಭುತ ಕಾರ್ಯ ನಮಗೆ ಹೇಗೆ ನಾವು ಹಂಚಿಕೊಳ್ಳುವುದಂತ ತೋರಿಸ್ತದೆ. ನಮ್ಮಲ್ಲಿ ಅಪಾರ ಇದ್ದದ್ದನ್ನು ಹಂಚುವುದು ಅಥವಾ ನನ್ನಲ್ಲೇ ಅಪಾರ ಸಂಪತ್ತು, ದುಡ್ಡು ಅಥವಾ ವಸ್ತುಗಳು ನನ್ನಲ್ಲಿ ಇರುವಾಗ ನಾನು ಹಂಚ್ತೇನೆ ಅಂತ ಬಾಳುವುದು ಅದು ಸ್ವಾರ್ಥ. ದೇವರು ನಿನಗೆ ಏನು ಕೊಟ್ಟಿದ್ದಾರೆ ಅದರಲ್ಲಿ ಏನಾದರೂ ಇತರರಿಗೆ ಮಾಡಲು ಆಗ್ತದಂತ ನೋಡಬೇಕು. ಖಂಡಿತ ನಮಗೆಲ್ಲರಿಗೆ ಆಗ್ತದೆ. ಅದು ಕೇವಲ ಆರ್ಥಿಕವಾಗಿ ಮಾತ್ರವಲ್ಲ, ದೇವರು ನಮಗೆ ಕೈ ಕಾಲು, ಒಳ್ಳೆ ಮಾತನಾಡುವ ಶಕ್ತಿ, ಒಳ್ಳೆ ಯೋಚಿಸುವ ಶಕ್ತಿ, ಒಂದು ಒಳ್ಳೆಯ ನಗುಮುಖವನ್ನು, ಒಂದು ಮುಗುಳ್ನಗೆಯನ್ನು ಕೊಡುವಂತಹ ಶಕ್ತಿ ಎಲ್ಲವನ್ನು ನಮಗೆ ಸಾಮರ್ಥ್ಯವನ್ನು ನೀಡಿದ್ದಾರೆ. ಅದು ಕೂಡ ದೊಡ್ಡ ಸಂಪತ್ತು. ಅದನ್ನು ನಾವು ಹಂಚುವುದು. ದಣಿದವರಿಗೆ ಸಾಂತ್ವನ ಹೇಳುವುದು, ಹಸಿದವರಿಗೆ ಸ್ವಲ್ಪ ಒಂದು ನಾವು ಊಟ ಮಾಡ್ತಿರುವಾಗ ಸ್ವಲ್ಪ ಊಟ ಏನಾದರೂ ಕೊಡ್ಲಿಕ್ಕೆ ಆಗ್ತದೆ ನೋಡೋದು, ಜೀವನದಲ್ಲಿ ಭರವಸೆ ಕಳೆದುಕೊಂಡವರಿಗೆ ಉತ್ತೇಜನ ನೀಡುವುದು, ರೋಗದಲ್ಲಿ ನರಳಾಡುವವರಿಗೆ ಸಾಂತ್ವನದ ಮಾತುಗಳನ್ನು ಆಡುವುದು, ಜಿಗುಪ್ಸೆಯಲ್ಲಿ ಕೂಡಿದವರಿಗೆ ಹೊಸ ಜೀವನದ ಭರವಸೆಯನ್ನು ನೀಡುವುದು, ಇವೆಲ್ಲ ನಮಗೆ ನೀಡಬಹುದಾದ, ನಾವು ನೀಡಬಹುದಾದ ಕೆಲವು ಸಂಪತ್ತುಗಳು. ಆದರೆ ಇದೆಲ್ಲ ಇದ್ದರೂ ನನ್ನಲ್ಲಿ ಏನಿಲ್ಲ ಅಂತ ನಾವು ಅನೇಕ ಬಾರಿ ಬಯಸ್ತೇವೆ. ಅನೇಕ ಬಾರಿ ನಾವು ನೆಗೆಟಿವಿಟಿ ಅಂತ ಋಣಾತ್ಮಕ ಚಿಂತನೆಯಲ್ಲಿ ಇರ್ತೇವೆ. ಅಂದರೆ ನನ್ನಲ್ಲಿ ಏನಿಲ್ಲ, ನನಗೇನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಆ ನಾವು ಇತರರ ಬಗ್ಗೆ ಇತರ ವಿಮರ್ಶೆನೋ ಏನೋ ಕ್ರಿಟಿಸಿಸಮ್ ಮಾಡಿಕೊಂಡು ನೆಗೆಟಿವ್ ಮಾತಾಡಿಕೊಂಡು ಇರ್ತೇವೆ. ಆದರೆ ಪಾಸಿಟಿವ್ ಆಗಿ ಏನೋ ನಾವು ಒಬ್ಬ ವ್ಯಕ್ತಿಯ ಬಗ್ಗೆ, ಒಂದು ಜೀವನದ ಬಗ್ಗೆ ಹೇಳಿದಾಗ ಇನ್ನೊಬ್ಬನಿಗೆ ಅದೊಂದು ಪ್ರೇರಣೆ ಆಗ್ಬೋದು. ಹಾಗೂ ದೇವರು ನಮಗೆ ಏನು ಆಶೀರ್ವದಿಸಿದ್ದಾರೆ, ಸಂಪನ್ಮೂಲಗಳಿರ್ಬೋದು, ಆರ್ಥಿಕವಾಗಿರ್ಬೋದು, ಸಮಯವನ್ನಿರ್ಬೋದು, ಅದನ್ನು ನಾವು ಇತರರೊಂದಿಗೆ ಹಂಚಿಕೊಳ್ಳಲು ಪ್ರಯತ್ನಿಸೋಣ. ಒಬ್ಬ ಬಾಲಕನಲ್ಲಿ ಇದ್ದ ಐದು ರೊಟ್ಟಿ ಮತ್ತು ಎರಡು ಮೀನುಗಳು ಐದು ಸಾವಿರ ಜನರಿಗೆ ಆಹಾರವಾಯಿತು. ಅಂದರೆ ಮನುಷ್ಯನ ಪ್ರಯತ್ನ ಬೇಕು, ಆ ಒಂದು ಉದಾರತೆ ಬೇಕು, ಅಥವಾ ತ್ಯಾಗ ಮಾಡುವ ಮನೋಭಾವ ಇರಬೇಕು. ಆಗ ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ. ನಮ್ಮ ಮೂಲಕ ನಮ್ಮನ್ನು ಸಾಧನವಾಗಿ ಬಳಸಿ ನಮ್ಮ ಮೂಲಕ ಅದ್ಭುತಗಳನ್ನು ಮಾಡುತ್ತಾರೆ. ಅಥವಾ ನಾವು ಕೂಡ ಪ್ರೇಷಿತರ ಥರ, ಇದು ನಿರ್ಜನ ಪ್ರದೇಶ, ಇಲ್ಲಿ ಏನೂ ಸಿಗುವುದಿಲ್ಲ, ಕೇವಲ ಐದು ರೊಟ್ಟಿ ಇದೆ, ಎರಡು ಮೀನು ಇದೆ, ನಮ್ಮಿಂದ ಏನಾಗುವುದಿಲ್ಲ ಅಂತ ಆ ಋಣಾತ್ಮಕ ಚಿಂತನೆಯಲ್ಲಿ ಮುಳುಗಬಹುದು. ಆದರೆ ಧನಾತ್ಮಕವಾಗಿ ಚಿಂತಿಸುವುದು ದೈವ ಚಿಂತನೆಯಾಗಿದೆ. ಈ ಚಿಂತನೆಯನ್ನು ನಮ್ಮ ಜೀವನದಲ್ಲಿ ಬೆಳೆಸಲು ಪ್ರಯತ್ನಿಸೋಣ. ನಮ್ಮ ಕಣ್ಣುಗಳನ್ನು ಮುಚ್ಚೋಣ. ತಂದೆಯಾದ ದೇವರೇ, ನೀವು ಅನೇಕ ಸಂಪನ್ಮೂಲಗಳ ಮೂಲ ಆಗಿದ್ದೀರಿ. ಈ ಸಂಪನ್ಮೂಲಗಳನ್ನು ನಮ್ಮ ಮೇಲೂ ನೀವು ಆಶೀರ್ವದಿಸಿದ್ದೀರಿ. ನಮ್ಮನ್ನು ಸೃಷ್ಟಿಸುವಾಗ ನಿಮ್ಮ ಸ್ವರೂಪದಲ್ಲಿ ಎಲ್ಲ ಮೌಲ್ಯಗಳನ್ನು ನಮ್ಮಲ್ಲಿ ತುಂಬಿದ್ದೀರಿ. ಆದರೆ ಅದನ್ನು ಹಂಚುವಂತಹ ಮುಕ್ತ ಮನಸ್ಸು, ವಿಶಾಲ ಹೃದಯ ಮತ್ತು ಆ ಸ್ವಾರ್ಥರಹಿತ ಬದುಕನ್ನು ನಮಗೆ ನೀಡಿರಿ. ಆಮೇನ್. ಪ್ರಿಯರೇ, CARMEL DHYAANA, ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟ. ವಂದನೆಗಳು. ಆಮೇನ್.